ಬಾಗಲಕೋಟೆ ಜಿಲ್ಲೆಯ ಎಲ್ಲ ಕಲಾವಿದರಿಗೆ ಅಭಿನಂದನೆಗಳನ್ನು ಹೇಳ್ತಾ, ತಮಗೆ ನಾನು ಅತ್ಯಂತ ಅಗತ್ಯತೆ ಇರತಕ್ಕಂಥ ಒಂದು ಸುದ್ದಿಯನ್ನು ಹೇಳಬೇಕಾಗಿದೆ. ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರ ಹದಿನೆಂಟರವರೆಗೆ ಬಹಳಷ್ಟು ಕಲಾವಿದರು ಸಂದರ್ಶನವನ್ನು ಕೊಟ್ಟಿದ್ದಾರೆ. ರಂಗಭೂಮಿಯಿಂದಿರ್ಬೋದು, ಜನಪದ ಇರ್ಬೋದು, ಸಂಗೀತ ಇರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಿಂದ ಸಂದರ್ಶನ ನೀಡಿದ್ದಾರೆ. ಆದರೆ ಇಲ್ಲಿಯವರೆಗೆ ಮಾಶಾಸನ ಮಂಜೂರಾತಿ ಆಗಿಲ್ಲ. ಇದನ್ನು ನಾವು ಪದೇ ಪದೇ ನಮ್ಮ ಹೋರಾಟದಲ್ಲಿ ಈ ವಿಷಯವನ್ನು ಪ್ರಧಾನವಾಗಿ ಇಟ್ಟುಕೊಂಡು ಆ ಎಲ್ಲ ಕಲಾವಿದರಿಗೆ ಮಾಶಾಸನ ಮಂಜೂರು ಆಗಬೇಕು ಅಂಥೇಳಿ ನಾವೆಲ್ಲ ಒತ್ತು ಕೊಟ್ಟು ಹೇಳ್ತಾ ಬಂದಿದ್ದೇವೆ. ನಿನ್ನಿನ ದಿವಸ ಗದ್ದನಕೇರಿಯ ಸದ್ಗುರು ಲಟ್ಟು ಮುತ್ಯಾನ ದೇವಸ್ಥಾನದಲ್ಲಿ ಮೂರನೇ ಬಾರಿಗೆ ಕರ್ನಾಟಕ ರಾಜ್ಯ ಸರ್ವ ಕಲಾವಿದರ ಒಕ್ಕೂಟದ ಅಡಿಯಲ್ಲಿ ಎಲ್ಲ ಕಲಾವಿದರು ಸೇರಿ ನಾವು ಈ ವಿಷಯವನ್ನು ಮಂಡಿಸಿದ್ದೇವೆ. ಇದು ನಮ್ಮ ಜನಪ್ರಿಯ ಹಿಂದಿನ ಶಾಸಕರು, ಸದ್ಯಕ್ಕೆ ಬಾಗಲಕೋಟೆ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ಜಿ ನಂಜಯ್ಯನಮಠ ಅವರು ಈ ವೇದಿಕೆಯಲ್ಲಿ ಪಾಲ್ಗೊಂಡಿದ್ದರು. ಸ್ವತಃ ತಾವೇ ಬಂದು ಈ ಕಲಾವಿದರ ಸಮಸ್ಯೆಗಳು ಏನು ಅಂತೇಳಿ ಕೇಳಲಿಕ್ಕೆ ಬಂದಂಥವರು. ಅವರಿಗೆ ನಾವು ಅತ್ಯಂತ ದಯನೀಯ ಸ್ಥಿತಿಯಲ್ಲಿ ನಮ್ಮ ಸಮಸ್ಯೆಗಳನ್ನು ಹೇಳಿದಾಗ ಅವರು, ನಾನು ನಿಮ್ಮ ಎಲ್ಲ ಸಮಸ್ಯೆಗಳ, ಅಂದರೆ ಸರ್ವ ಕಲಾವಿದರ ಸಮಸ್ಯೆಗಳನ್ನು ನಾನು ಹೆಗಲ ಮೇಲೆ ಹೊತ್ತು ಮಾಡ್ತೀನಿ ಅಂಥೇಳಿ ಆ ನಿನ್ನೇನು ದಿವಸ ಸೋಮವಾರ ಲಡ್ಡು ಮುತ್ಯಾನ ದೇವಸ್ಥಾನದಲ್ಲಿ ನಡೆದಿರತಕ್ಕಂಥ ಸಭೆಯಲ್ಲಿ ನಮಗೆಲ್ಲ ಭರವಸೆಯನ್ನು ಕೊಟ್ಟರು. ನಮಗೆಲ್ಲ ನಿಜಕ್ಕೂ ಒಂದು ಹೆಮ್ಮೆ ಆಯಿತು. ಯಾಕಂದರೆ ಕಲಾವಿದರ ಸಮಸ್ಯೆಗಳನ್ನ ಕೇಳೋರು ಅದಾರಲ್ಲ ಅಂತಕ್ಕಂಥ ಭಾವನೆ ನಮ್ಮೆಲ್ಲರಲ್ಲಿ ಮೂಡಿತಿ. ಈಗ ಇನ್ನೊಂದು ಭರವಸೆಯನ್ನು ಕೊಟ್ಟಿದ್ದಾರೆ. ನಾಳೆ ನಾಳೆ ದಿನಾಂಕ ಹದಿನೆಂಟು, ಹೊತ್ತೇರಿದರೆ ಹದಿನೆಂಟು ಬುಧವಾರ ಒಂದು ಸಭೆಯನ್ನು ಆಯೋಜನೆಯನ್ನು ಅದೇ ವೇದಿಕೆಯಲ್ಲಿ ಅವರು ಕೂಡ ಅದನ್ನು ಆಯೋಜನೆಯನ್ನು ಮಾಡಿದರು. ಅಂದ್ರೆ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ನಿರ್ದೇಶಕರ ಜೊತೆ ಒಂದು ಚಿಂತನವನ್ನು ಮಾಡೋಣ, ನಮ್ಮ ಜಿಲ್ಲೆಯ ಕಲಾವಿದರ ಏನು ಸಮಸ್ಯೆಗಳಿದಾವೆ, ಆ ಸಮಸ್ಯೆಗಳಿಗೆಲ್ಲ ಒಂದು ಪರಿಹಾರ ಹುಡುಕೋಣ ಅಂಥೇಳಿ ಅವರು ಕೂಡ ನಿನ್ನೆ ಈ ನಾಳೆ ಹದಿನೆಂಟು ಹದಿನೆಂಟು ಬುಧವಾರ ಹನ್ನೊಂದು ಗಂಟೆಗೆ ನಾವೆಲ್ಲ ಚಿಂತನವನ್ನು ಮಾಡೋಣ ಅಂಥೇಳಿ ಆ ಸಹಾಯಕ ನಿರ್ದೇಶಕರಿಗೂ ಕೂಡ ತಿಳಿಸಿದರು. ಅದೇ ರೀತಿಯಾಗಿ ನಿರ್ದೇಶಕರು, ಸಹಾಯಕ ನಿರ್ದೇಶಕರು ಕೂಡ ಈಗ ನನಗೆ ಫೋನ್ ಮಾಡಿ, ನಿಮ್ಮ ಕಲಾವಿದರನ್ನೆಲ್ಲರನ್ನು ಕರ್ಕೊಂಡು ಬರ್ರಿ, ಅವ್ರ ಏನೇ ಸಮಸ್ಯೆಗಳಿರಲಿ ಅದಕ್ಕೊಂದು ಪರಿಹಾರ ಹುಡುಕೋಣ ಅಂತೇಳಿ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಕೇವಲ ನಾವು ಸಂದರ್ಶನ ಆಗಿದೆ ಅಂಥೇಳಿ ಮನೆಯಲ್ಲಿ ಕೂತರೆ ಯಾವುದೂ ಆಗೋದಿಲ್ಲ. ಯಾರು ನಿಮ್ಮ ಸಂದರ್ಶನ ಇಲ್ಲಿಯವರೆಗೆ ಪೆನ್ಷನ್ ನಿಮಗೆ ಮಂಜೂರಾತಿ, ಮಾಶಾಸನ ನಿಮಗೆ ಮಂಜೂರಾತಿ ಆಗಿಲ್ಲವೋ ಅವರೆಲ್ಲರೂ ಅವರೆಲ್ಲರೂ ಬರ್ರಿ. ನಮ್ಮ ನಾಯಕರಾಗಿರ್ತಕ್ಕಂಥವ್ರು, ಕಲೆ ಹಿತೈಷಿಗಳಾಗಿರ್ತಕ್ಕಂಥವ್ರು ಎಸ್ ಜಿ ನಂಜಯ್ಯನಮಠ ಅವರು ನಮ್ಮ ಪರವಾಗಿ ಮಾತನಾಡಲಿಕ್ಕೆ ಬರಲಿದ್ದಾರೆ. ನಾನು ಕೂಡ ಶ್ರೀ ಸಿದ್ಧಾರೂಢ ಭಾರತಿ ಆಶ್ರಮದಿಂದ ಕರ್ನಾಟಕ ರಾಜ್ಯ ಸರ್ವ ಕಲಾವಿದರ ಒಕ್ಕೂಟದ ಅಧ್ಯಕ್ಷನಾಗಿ ನಾನು ಕೂಡ ಇರ್ತೀನಿ. ಹಾಗೆಯೇ ನಮ್ಮ ಮುಖಂಡರು, ಸರ್ವ ಕಲಾವಿದರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳಾಗಿರತಕ್ಕಂಥ ನಮ್ಮ ಪವಿತ್ರ ಮೇಡಮ್ ಅವರು ಕೂಡ ಇರ್ತಾರೆ. ಹಾಗೆಯೇ ನಮ್ಮ ಚಿನ್ನಪ್ಪ ಗೌಡ್ರು ಜಲಗೇಡಿ, ನಮ್ಮ ಒಕ್ಕೂಟದ ಪ್ರಮುಖರು, ಅವರು ಕೂಡ ಇರ್ತಾರೆ. ಹಾಗೆಯೇ ನಮ್ಮ ಬಾದಾಮಿಯ ಯಲ್ಲಪ್ಪ ಪೂಜಾರವರು ಮುಖಂಡರು, ಅವರು ಕೂಡ ಇರ್ತಾರೆ. ಹಾಗೆಯೇ ನಮ್ಮ ಈಶ್ವರ್ ಹೊರಟ್ಟಿಯವರು, ಆಮೇಲೆ ನಮ್ಮ ತಂಬಾಕದವರು, ತಂಬಾಕ ಎಲ್ಲ ನಮ್ಮ ಜಿಲ್ಲೆಯ ಪ್ರಮುಖರು ಎಲ್ಲರೂ ಕೂಡ ಇರ್ತಾರೆ. ಹಾಗಾಗಿ ತಾವೆಲ್ಲರೂ ಬನ್ನಿ, ಕಲಾವಿದರನ್ನ ಕರೆತನ್ನಿ, ನಮ್ಮ ಸಮಸ್ಯೆಗೆ ಪರಿಕಾ ಪರಿಹಾರವನ್ನು ಹುಡುಕೋಣ. ನಾಳೆ ಬುಧವಾರ ಹದಿನೆಂಟರಂದು ತಾವೆಲ್ಲ ಒಂಬತ್ತು ಗಂಟೆಗೆ ಬರ್ರಿ. ನಮ್ಮ ಸಮಸ್ಯೆಗಳನ್ನು ಪೂರ್ವಭಾವಿಗೆ ನಮಗೆ ಚರ್ಚಿಸಿ, ನಾವು ನಿರ್ದೇಶಕರ ಜೊತೆ, ನಂಜಯ್ಯನಮಠ ಅವರ ಜೊತೆ ನಮ್ಮ ಎಲ್ಲ ವಿಷಯಗಳನ್ನು ಹಂಚಿಕೊಳ್ಳೋಣ. ಖಂಡಿತ ಬನ್ನಿ. ಧನ್ಯವಾದಗಳು.